ಸರ್, ನಮಗೆ ಗೊತ್ತಿಲ್ದಿರ ಗೊತ್ತಿದ್ದು ನಾವು ತಪ್ಪು ಮಾಡಿದ್ವಿ. ಸಂಘ ಎತ್ಕೊಟ್ಟಿದ್ವಿ ಅವರಿಗೆ ನಂಬಿಬಿಟ್ಟು. ಅವ್ರು ಈಗ ನಮಗೆ ಕಟ್ಟಲ್ಲ ಅಂತ ಹೇಳ್ತಿದ್ದಾರೆ. ನಾವು ಮೂರು ಸಂಘ ಎತ್ಕೊಟ್ಟಿದ್ವಿ. ನಮ್ದೆಲ್ಲ ಬಂದು 2 ಲಕ್ಷ ಇದೆ ಸಾಲ. ನಮಗೆ ನ್ಯಾಯ ಬೇಕು ಅಂತ ಇಲ್ಲಿ ಬಂದಿದ್ವಿ. ಅವ್ರು ನೋಡಿದೆ ಈಗ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನಮಗೇನೊಂದು ನ್ಯಾಯ ಸಿಗಬೇಕು ಅಂತ ನಾವು ಇಲ್ಲಿ ಗಂಟ ಬಂದಿದ್ದೀವಿ.
ಇಲ್ಲ, ಇಷ್ಟು ಜನ ಸೇರಿದ್ದೀರಲ್ವಾ, ಎಲ್ರಿಗೂ ಮೋಸ ಆಗಿದೆಯಾ?
ಹ್ಞೂ, ಎಲ್ರಿಗೂ ಆಗಿದೆ ಸರ್. ಇಷ್ಟು ಜನಕ್ಕೂ ಮೋಸ ಮಾಡಿದ್ದಾರೆ ಅವರು ಸರ್.
ಏನ್ ಮೋಸ ಆಗಿರೋದು?
ಎಲ್ಲಾದರೂ ಲೋನ್ಗಳು ತಗೊಂಡಿದ್ದಾರೆ ಸರ್ ಅವ್ರ ಸಾಲ.
ಯಾವ್ದ್ರಲ್ಲಿ ತಗೊಂಡಿರೋದು?
ಇದು L&T ಸಂಘ, ಸಮಸ್ತ.
ನೀವು ನಿಮ್ಮ ನಿಮ್ಮ ಫೋನಲ್ಲಿ, ನಿಮ್ಮ ಆಪಲ್ಲಿ ನೀವು ತಗೊಂಡಿರ್ತೀರ?
ಇಲ್ಲ ಸರ್, ಆ ಥರ ಎಲ್ಲ ಅವರೇ ಮೈನ್ ಹೆಡ್ಡು, ಅವರೇ ಕೊಡ್ಸಿರೋದು ನಮಗೆ. ನಮಗೆ ಒಂದು ಸಂಘ ಬೇಕಂದ್ರೆ ಅವ್ರಿಗೂ ಒಂದು ಸಂಘ ಎತ್ಕೊಡ್ಬೇಕು. ಹಂಗೆ ಇದು ಮಾಡಿ ನಮ್ಮದು ಹಿಂಗೆ ಮಾಡಿದ್ದಾರೆ ಅವರು. ನಮ್ಮದು ತಗೋಬಿಟ್ಟು ಇವಾಗ ಕಟ್ಟಲ್ಲ ಅಂತೇಳಿ ನಮ್ಮನ್ನ ಇದು ಮಾಡ್ತಿದ್ದಾರೆ. ಆದ್ರೂ ನಮ್ಗೆ ನ್ಯಾಯ ಸಿಗಂಗೆ ನೀವು ಏನೋ ಹೆಲ್ಪ್ ಮಾಡಿ ಸರ್ ನಮ್ಗೆ.
ಯಾರು ಮಾಡಿರೋದು?
ವರಮ್ಮನು ವೆಂಕಟರಾಮಪ್ಪ ಅಂತ.
ಈಗ ನೀವು ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್. ಕೊಟ್ಟು 3 ದಿವಸ ಆಯ್ತು. ನಾವು 3 ದಿವಸದಿಂದ ಇಲ್ಲೇ ಇದೀವಿ ಸರ್.
సార్, మాకు తెలియదు సార్. నేను కూలి చేయలేపను, నాలుగు చేయలేపను. నన్ను ఏమారిచ్చి మూడు సంఘాలు ఎత్తుకోను సార్. మూడు సంఘాలు, సమస్య సంఘంలో, గ్రామ శక్తిలా, స్పందనల ఎత్తుకోను సార్ మూడు సంఘాలు. మా యజమాని కూడా సైన్ అయ్యిందా సార్. నన్ను మోసం చేయండి సార్ అయ్యమ్మ వరలక్ష్మి వెంకటరామప్ప అను.
ఏం చేయాల?
సార్, మాకు న్యాయం చేయాల సార్. ఆయమ్మకి ఏమో లో బీపీ అయింది, చచ్చిపోతాను. మమ్మల్ని చంపేయలేదు సార్, మేము చచ్చిపోతాము. ఫైనాన్స్ వాళ్ళు మా ఇంటికి వస్తారు. మా ఇంట్లో వాళ్ళు క్లియర్ అయ్యకంటే మీరు ఇంటికి రావద్దనని మమ్మల్ని తరిమేసిన సార్.
మీరు తీసుకొని దానికే వస్తా ఉండదు కదా వాళ్ళు.
అవును సార్, ఆయమ్మకే సార్ తీయించినది మేము. మమ్మల్ని ఏమారించి సార్.
ತೆಗೆದು ಕೊಟ್ಟಿದ್ದೀವಿ ಸರ್.
మమ్మల్ని మోసం చేస్తారు ఆయన తీసుకోండి.
ತಗೊಂಡಿದ್ದಾರೆ. ನಮ್ಮ ಮನೆಯಲ್ಲಿ ಗಂಡಸರಿಗೆಲ್ಲ ಗೊತ್ತಿಲ್ಲ. ಮನೆಗೆ ಹೋದ್ರೆ ಈಗ ಅವ್ರು ಬಂದು ಸಾಲದವ್ರು ಕೇಳಿ
నామినీ వాళ్ళు సైన్ వేసిందే సార్. నామినీ వాళ్ళు సైన్ వేసిందే సార్.
ಕೇಳಿದ್ರೆ ಮನೆ ಹತ್ರ ಬಂದು ನಮ್ಮ ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ನಾವ್ ಎಲ್ಲಿ ಹೋಗ್ಬೇಕು ನಮ್ಗೆ ಗೊತ್ತಿಲ್ಲ. ಇವಾಗ ಇಲ್ಲಿ ಬಂದಿದೀವಿ ಸರ್ ನಾವು.
ಅಂಬಿಕಾ ಅಂತ. ಇವಾಗ ನಮ್ಮೂರಲ್ಲಿ ಈ ತರ ಸಂಘ ಎಲ್ಲ ತಗೊಂಡಿದ್ದಾರೆ. ಕೆಂಪಾಪುರ, ಮುಳಬಾಗಿಲು ತಾಲೂಕು, ಅವಣಿ ಹೋಬ್ಳಿ, ಮುಳಬಾಗಿಲು, ಅವಣಿ ಕೆಂಪಾಪುರ ಅಂತ ಊರ ಹೆಸರು. ಈ ತರ ಎಲ್ಲಾರು ತಗೊಂಡಿದಾರಲ್ವಾ? ಈಗ ಹೆಣ್ಮಕ್ಳೇನೋ ಕಷ್ಟದಲ್ಲಿದ್ದಾರೆ ಅಂತ ಕೇಳಿದ್ದಾರೆ, ಬಟ್ ಅವರು ತಗೋಟಿದ್ದಾರೆ. ಅವ್ರು ಈ ತರ ಮಾಡೋದು, ಇವಾಗ ಮನೇಲಿ ಹೆಂಡತಿ ಮಕ್ಳು ಸಮಸ್ಯೆ, ನೇಣು ಹಾಕೊಳ್ಳೋ ಸಮಸ್ಯೆ, ಅವ್ರೇನಿದೆಯಾ ಅವ್ರ ಫ್ಯಾಮಿಲಿಲಿ ನಮ್ ಸಂಘ ಕಟ್ಟಕ್ ಬಂದಿದ್ದಾರೆ ಮನೆ ಹತ್ರ, ದುಡ್ಡು ಕಟ್ಟಕ್ ನಮ್ಮ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ಕತ್ತಲಿರೋ ತಾಳಿ ತಗೊಂಡು ಅಡ ಮಡಗ್ತಾ ಇದ್ದಾರೆ. ಅಂತ ಪರಿಸ್ಥಿತಿ ಹೆಣ್ಮಕ್ಳಿಗೆ ಬೇಕಾ ಇವಾಗ? ಒಂದ್ ಹೆಣ್ಣಾಗಿ ನೀನಾಗಿ ಒಂದ್ ಹೆಣ್ಮಕ್ಳಿಗೆ ಆ ತರ ಪರಿಸ್ಥಿತಿ ತರ್ಬೋದಾ? ಇಲ್ಲ ಊರಲ್ಲೇ ಇದ್ಕೊಂಡು ನೀವು ಇಲ್ಲಮ್ಮ ನನ್ನ ಪರಿಸ್ಥಿತಿ ಈ ಆಗಿದೆ, ಏನೋ ಒಂದ್ ಸಮಸ್ಯೆ ಪರಿಹಾರೋಣ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲರೂ ಸಮಸ್ಯೆ ಕುತ್ಕೊಂಡು ಕುತ್ಕೊಂಡು ಮಾತಾಡ್ಬೋದಾಯ್ತಲ್ವಾ? ನೀವು ಊರ್ ಬಿಟ್ಟು ಹೋಗಿ ಬೇರೆ ಕಡೆ ಹೋಗಿ ಕುತ್ಕೊಳ್ಳೋ ವ್ಯವಸ್ಥೆ ಏನಿತ್ತು? ಇವಾಗ ಊರಲ್ಲಿ ಹೆಚ್ಚು ಕಮ್ಮಿ ಆದ್ರು ಯಾರು ಜವಾಬ್ದಾರಿ ಆಗ್ತಾರೆ ಹೇಳಿ ಸರ್? ಯಾರಾಗ್ತಾರೆ ಇವಾಗ? ಇವಾಗ ನೋಡಿ, ಇದು ಯಾವ್ದೋ ಮಗು ಎತ್ಕೊಂಡು ಕೂತ್ಕೊಂಡೈತೆ ಇವಾಗ ಅಲ್ಲಿ.
ಅವ್ರಿಗೆ ಒಂದೊತ್ತು ಊಟ ಇಲ್ಲ ಮನೇಲಿ ತಿನ್ಬೇಕಂತಂದ್ರೆ, ಅಲ್ಲಿ ಕೂಲಿಗೆ ಹೋಗ್ಬೇಕು, ಮನೇಲಿ ಮಾಡ್ಕೊಂಡು ತಿನ್ಬೇಕು ಅಂತ ವ್ಯಕ್ತಿಗಳೆಲ್ಲ ಏನ್ ಮಾಡಕ್ಕಾಗತ್ತೆ ನಾವ್ ಹೇಳಿ? ಏನೋ ಒಂದ್ ಹೆಣ್ಣು ಕಷ್ಟದಲ್ಲಿ ಇದಾರಪ್ಪ ಅಂತ ನಾವು ಸಹಾಯ ಮಾಡದೆ ಹೊತ್ತು ಈ ತರ ಮಾಡ್ತಾರ, ದುರುಪಯೋಗ ಮಾಡ್ತಾರ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ನಮ್ಗೆ ಇದಕ್ಕೆ ಪರಿಹಾರ ಬೇಕೇ ಬೇಕು. ನನ್ನ ಹೆಸರು ಮಹಿಳಾ ಮೋರ್ಚಾ ಪ್ರೆಸಿಡೆಂಟ್ ನನ್ನ ತಾಲೂಕಲ್ಲಿ, ಇಲ್ಲಿ ಬಿಜೆಪಿ.
ಸರ್ ನಮಸ್ಕಾರ. ಏನು ಇವತ್ತಿನ ದಿನ ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿ ಮುಂದೆ ಬಂದಿದ್ದೀವಿ ಅಂತಂದರೆ, ಇವರೆಲ್ಲನೂ ಕೆಂಪಾಪುರ ಆವಣಿ ಹೋಬಳಿ, ಮುಳಬಾಗಿಲು ತಾಲೂಕು ಆವಣಿ ಹೋಬಳಿ ಕೆಂಪಾಪುರ ಅಂತಕ್ಕಂಥ ಗ್ರಾಮದಲ್ಲಿ ಕಲ್ಲು ಬಂಡೆ ಹೊಡ್ಕೊಂಡು ಕೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಮಹಿಳೆಯರು. ಇವ್ರು ಯಾರಿಗೂ ವಿದ್ಯಾಭ್ಯಾಸಗಳಿಲ್ಲ. ಈ ವಿದ್ಯಾಭ್ಯಾಸಗಳಿಲ್ಲದೆ ಇರೋ ಅದನ್ನೇ ಅವರು ಅಡ್ವಾಂಟೇಜ್ ಆಗಿ ತಗೊಂಡು ಗ್ರಾಮದಲ್ಲಿ ಇರ್ತಕ್ಕಂಥ ವರಲಕ್ಷ್ಮಿ ಕೋಂ ವೆಂಕಟರಾಮ ಅಂತಕ್ಕಂಥವ್ರು ಅವ್ರು ಏನು ಮಾಡಿದ್ದಾರೆ, ಸಂಘ ಸಂಸ್ಥೆಗಳಲ್ಲಿ ನಿಮಗೆಲ್ಲರಿಗೂ ಸಾಲ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು L&T company, ಸಮಸ್ತ ಮೈಕ್ರೋ ಫೈನಾನ್ಸ್ ಅಂತ, ಹಾಗೆ ಫಿನ್ಕೇರು ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನಿತರೆ ಖಾಸಗಿ ಕಂಪನಿಗಳಲ್ಲಿ, ಖಾಸಗಿ ಮಾಲೀಕತ್ವದ ಬ್ಯಾಂಕ್ಗಳಲ್ಲಿ ಇವ್ರಿಗೆಲ್ಲರಿಗೂ ಸಾಲ ಕೊಡಿಸೋವಂತೆ ಇವ್ರನ್ನೆಲ್ಲ ನಂಬಿಸಿ ಇವ್ರಿವ್ರ ಖಾತೆಗಳಿಗೆ ಹಣವನ್ನು ನೇರವಾಗಿ ವರ್ಗಾವಣೆ ಮಾಡಿಸಿ ಆ ಒಂದು ಹಣವನ್ನು ಆಕೆನೇ ಮತ್ತೆ ಪುನಃ ಇವರಿಂದ ಪಡೆದುಕೊಂಡು ನಾನೇ ಕಟ್ಕೊಳ್ತೀನಿ ಸಾಲ, ಇಲ್ಲ ಅಂದರೆ ನಿಮ್ಗೆ ಬೇರೆ ರೀತಿ ನಾವು ಸಾಲ ಕೊಡ್ಸೋಕ್ಕಾಗಲ್ಲ ಅನ್ನೋ ಒಂದು ನೆಪಗಳು ಹೇಳ್ಕೊಂಡು ಅವರಿಂದ ಈ ಒಂದು ಸಾಲದ ಪೂರ್ತಿ ಹಣವನ್ನು ಇವರಿಂದ ಪಡ್ಕೊಂಡು ಊರಿಂದ ಪರಾರಿ ಆಗಿರ್ತಕ್ಕಂಥದ್ದು. ಈ ವೆಂಕಟರಾಮ ಮತ್ತು ವರಲಕ್ಷ್ಮಿ ಅಂತಕ್ಕಂಥವ್ರು ಊರಿಂದ ಪರಾರಿ ಆಗಿರೋದ್ ಕಾರಣದಿಂದ ಈಗ ಅವ್ರು ಯಾರು ಸಾಲ ಕೊಟ್ಟಿರೋವಂಥ ಖಾಸಗಿ ಕಂಪನಿಗಳು ಇವ್ರಿಗೆ ನೇರವಾಗಿ ಪ್ರತಿದಿನ ಬಂದು ನೀವು ಸಾಲ ಕಟ್ಟಿ ಅಂತ ಹೇಳ್ಬಿಟ್ಟು ಅವರು ಸುಸ್ತಿ ಬಡ್ಡಿ ಸಮೇತ ನೀವು ಬಡ್ಡಿ ಕಟ್ಟಬೇಕು ಇಲ್ಲ ಸಾಲ ಕಟ್ಟಬೇಕು, ಅದನ್ನು ಮರುಪಾವತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿದಿನ ಕಂಪನಿಗಳವರು ಇವ್ರ ಮನೆಗಳ ಹತ್ರ ಭೇಟಿ ಕೊಟ್ಟು ಕಿರುಕುಳ ನೀಡ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಅವ್ರನ್ನ ಯಾರು ವರಲಕ್ಷ್ಮಿ ವೆಂಕಟರಾಮ ಅಂತಕ್ಕಂಥವ್ರನ್ನ ಪತ್ತೆ ಹಚ್ಚಿಕೊಡಿ, ಅವ್ರ ಮೇಲೆ ಸೂಕ್ತ ಪ್ರಕರಣ ದಾಖಲಿಸಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಬೇರೆ ಯಾವುದು ವಿಧಿ ಇಲ್ದಿರ ಆ ಒಂದು ಸಾಲ ಮರುಪಾವತಿ ಮಾಡೋದಕ್ಕೆ ಅವ್ರ ಕೈಯಲ್ಲಾಗದೆ ಕೂಲಿ ಮಾಡ್ತಕ್ಕಂಥ ಜನ ಇವತ್ತು ಪೊಲೀಸ್ ಠಾಣೆ ಮೊರೆ ಒಂದು ಹೋಗಿ ಬಂದಿರತಕ್ಕಂಥದ್ದು ಸರ್. ಯಾವ ರೀತಿ ಅಂತಂದರೆ ಇವತ್ತು ಪೊಲೀಸ್ ಠಾಣೆಯಲ್ಲಿ ಅವ್ರ ಮೇಲೆ ದೂರನ್ನು ಕೊಟ್ಟಿದ್ದಾರೆ. ಅವ್ರನ್ನ ಕರೆಸ್ಬಿಟ್ಟು ಈಗ ವಿಚಿತ್ರ ಏನು ಅಂತಂದರೆ, ಯಾರು ಆರೋಪಿ ಇದ್ದಾರೆ ವರಲಕ್ಷ್ಮಿ ಅಂತಕ್ಕಂಥವ್ರು, ಈ ವರಲಕ್ಷ್ಮಿ ಅಂತಕ್ಕಂಥವ್ರು ಹೊಸ ಡ್ರಾಮಾ ಶುರು ಮಾಡಿರ್ತಕ್ಕಂಥದ್ದು. ಏನು, ನಾವು ಸಾಲ ತಗೊಂಡಿದ್ದೀವಿ, ಈಗ ನಮಗೆ ಕಟ್ಟೋದಕ್ಕಾಗಲ್ಲ, ಬೇಕಾ ನನ್ನ ಜೈಲಿಗೆ ಕಳಿಸಿ, ಇಲ್ಲ ಅಂದರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತಕ್ಕಂಥದ್ದು. ಈ ರೀತಿಯುವಂಥ ಉತ್ತರಗಳನ್ನು ಕೊಡುವಂಥದ್ದಾದರೆ ಈಗ ಈ ಅಮಾಯಕರು ಇವ್ರೇನು ಮಾಡಬೇಕು ಅಂತ, ಇವರು ಪಾಪ ಎಳೆ ಮಕ್ಕಳನ್ನ ಇಟ್ಕೊಂಡಿದ್ದಾರೆ, ಪಾಪ ಅಮಾಯಕರಿದ್ದಾರೆ, ಇವರೆಲ್ಲ ಯಾರು ಎಲ್ಲಿ ಹೋಗ್ಬೇಕು, ಇವರು ಆತ್ಮಹತ್ಯೆನೇ ಮಾಡ್ಕೋಬೇಕಾ ಅಂತ. ಈಗಾಗಲೇ ಗ್ರಾಮದಲ್ಲಿ ಇವರ ಒಂದು ಕಿರುಕುಳಕ್ಕೆ ತಾಳಲಾರ್ದಿರ ತಿರುಮಲಪ್ಪ ಅಂತಕ್ಕಂಥವ್ರ ಮಗ ಚಂದ್ರ ಅಂತ, ಆ ಚಂದ್ರ ಅಂತಕ್ಕಂಥವ್ರು ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ಒಂದು ಆತ್ಮಹತ್ಯೆ ಆಗಿದೆ. ನಾಲ್ಕೈದು ಕುಟುಂಬಗಳು ಅದೇ ಗ್ರಾಮದಲ್ಲಿ ನಾಲ್ಕೈದು ಕುಟುಂಬಗಳು ಗ್ರಾಮನೇ ಬಿಟ್ಟು ಹೋಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ತಾಲೂಕು ಆಡಳಿತ ಹಾಗೂ ಮತ್ತು ಪೊಲೀಸ್ ಇಲಾಖೆ ದಯವಿಟ್ಟು ಎಚ್ಚೆತ್ಕೊಂಡು ಯಾರು ಈ ಒಂದು ಬಡಬಗ್ಗರಿಗೆ ಸಾಲವನ್ನು ನೀವು ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಏನು ನೀವು ಖಂಡಿತವಾಗ್ಲೂ ನೀವು ಅವ್ರು ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಏನು ಕಿರುಕುಳ ಕೊಡ್ತಾ ಇದ್ದಾರೆ, ಅವರಿಂದ ಮುಕ್ತಿ ಕೊಡಿಸ್ಬೇಕು. ಯಾರು ಈ ತಪ್ಪು ಮಾಡಿದ್ದಾರೆ, ವರಲಕ್ಷ್ಮಿ ಕೋಂ ವೆಂಕಟರಾಮ ಅಂತಕ್ಕಂಥವ್ರ ಮೇಲೆ ಪ್ರಕರಣ ದಾಖಲಿಸಿ ಅವ್ರನ್ನ ಈ ಕೂಡಲೇ ಕಾನೂನು ಕ್ರಮ, ಶಿಸ್ತು ಕ್ರಮ ಜರುಗಿಸಿ ಅವ್ರಿಗೆ ಇವ್ರಿಗೆಲ್ಲ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಕಡೆಯಿಂದ ಪ್ರಾರ್ಥನೆ. ಮುಂದಿನ ದಿನಗಳಲ್ಲಿ ಈ ರೀತಿ ದಯವಿಟ್ಟು ಯಾರು ಇಂಥ ಬಡಬಗ್ಗರಿಗೆ ಅನ್ಯಾಯ ಮಾಡ್ತಾರೆ, ಯಾರು ಈ ರೀತಿ ಕಂಪ್ನಿಗಳಿಂದ ಸಾಲ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಮುಖಂಡತ್ವಗಳನ್ನು ವಹಿಸ್ಕೊಂಡು ಅವ್ರ ಕಡೆಯಿಂದ ಇವರನ್ನ ಬಡವ್ರನ್ನ ಸುಲಿಗೆ ಮಾಡುವಂಥ ಕೆಲಸ ಮಾಡ್ತಾರೆ, ಇವ್ರ ಮೇಲೆ ದಯವಿಟ್ಟು ಪೊಲೀಸ್ನವರು ನಿಗಾ ವಹಿಸ್ಬೇಕು. ತಾಲೂಕು ಆಡಳಿತನೂ ಇಂಥವ್ರ ಮೇಲೆ ಸೂಕ್ತವಾದ ಕ್ರಮ ಜರುಗಿಸೋದಕ್ಕೆ ಕಟ್ಟುನಿಟ್ಟಿನ ಕಾನೂನು ಕ್ರಮಗಳನ್ನು ತರಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ನಾವು ಮನವಿ ಮಾಡ್ಕೊಳ್ತಾ ಇದೀವಿ ಸರ್. ದಯವಿಟ್ಟು ಧನ್ಯವಾದ ಸರ್.